ಓಕೆ, ಎಷ್ಟು ಕಿಲೋಮೀಟರ್ ದೂರದಲ್ಲಿ ಶತ್ರುಗಳ ಏನು ಕ್ಷಿಪಣಿಯನ್ನು ನಾಶಪಡಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ ಸರ್?
ಇದು 40 ಕಿಲೋಮೀಟ್ರ್ ತನಕ ಇದು ಹೋಗುತ್ತೆ.
ಹಾಂ,
40 kilometre up from here to 40 kilometre it can take care of the enemy aircraft or unmanned air vehicle or drone, ಯಾವುದಿದ್ರೂ ನಾಶ ಮಾಡುತ್ತೆ.
ಓಕೆ ಸರ್, ಇವತ್ತು ಏನನ್ನಿಸ್ತಿದೆ ನಿಮಗೆ ಆಕಾಶ್ ಕ್ಷಿಪಣಿಯನ್ನು ನೀವು ಪ್ರಾಜೆಕ್ಟ್ ಮಾಡಿರುವಂಥದ್ದು?
ನಾವು ಎಲ್ಲ ಇದು ಒಂಥರ very emotional, you don't understand. ನಮಗೆ ಬರೀ ರಿಪಬ್ಲಿಕ್ ಡೇ ಪೆರೇಡ್ ಒಳಗೆ ನಾವು ಆಕಾಶ್ ವೆಹಿಕಲ್ ಹೋಗ್ತಾ ಮಿಸೈಲ್ ಇದ್ದರೆ ನೋಡಿದ್ರೆ ಮೈ ಜುಮ್ಮನ್ನೋದು. My baby is there ಅಂದ್ ರಿಪಬ್ಲಿಕ್ ಡೇ ಜನಪಥ್ ರಾಜ್ಪಥ್ ಮೇಲಿದೆ ಅಂದರೆ ಖುಷಿ ಆಗೋದು ನಮಗೆ, ಎಂಥ ಎಕ್ಸೈಟ್ಮೆಂಟ್ ಇರೋದು. ಅದರಲ್ಲಿ ಇವಾಗ ನೋಡೋದಿರಲಿ, ಅದು ಹಾರಿದೆ, ಶತ್ರು ವಿಮಾನ ಧ್ವಂಸ ಮಾಡಿದೆ, ಆರ್ಮಿ ಮಾಡಿದ್ದಾರೆ, ಏರ್ಫೋರ್ಸ್ ಮಾಡಿದ್ದಾರೆ, ಎಲ್ಲರೂ ಖುಷಿಯಾಗಿದ್ದಾರೆ ಅಂದರೆ ಮೈ ರೋಮಾಂಚನ ಆಗುತ್ತೆ. ಆಗಿಬಿಟ್ಟು ಒಂಥರ this the happiest day in my life to see this happen. 1000 ಜನ ಮಾಡಿದ್ದೀವಿ, 15 ವರ್ಷ ಕೆಲಸ ಮಾಡಿದ್ದೀವಿ, ಫುಲ್ ಸಾರ್ಥಕವಾಗಿದೆ. ನಮ್ಮ ಕೆಲಸದ್ದು ಸಾರ್ಥಕವಾಗಿದೆ, ನಾವು ಮಾಡಿದ್ದು ಸರ್ಕಾರಕ್ಕೂ very happy government that we have delivered Make in India product under Atmanirbharta ಮಾಡಿ ಕೊಟ್ಟಿದ್ದೀವಿ, ಅವ್ರಿಗೂ ಸಾರ್ಥಕವಾಗಿದೆ. ನಮ್ಮ ದೇಶದ ಜನಾಂಗ ಅಲ್ಲೆಲ್ಲಿ ಎಲ್ಲಿರೋ ಬಾರ್ಡ್ರಲ್ಲಿ ಎಲ್ಲರಿಗೂ ನಾವು ಸೇಫ್ಟಿ ಸೆಕ್ಯೂರಿಟಿನ ನಾವು ಗ್ಯಾರಂಟಿ ಮಾಡಿದ್ದೀವಿ. ಇವಾಗ ಯಾರು ಬರೋ ಹಂಗಿಲ್ಲ, ಕೋಟೆ ಹಾಕ್ದಂಗೆ ಭದ್ರ ಕೋಟೆ ಮಾಡ್ದಂಗೆ ಮಾಡಿದ್ದೀವಿ, ಯಾರು ಬರೋ ಹಂಗಿಲ್ಲ. ಇದಕ್ಕೆ ಇಲ್ಲಕ್ಕೆ ಬಿಲ್ಡಿಂಗ್ ಫೋರ್ಟ್ ಇನ್ ಒಂಥರ ಇಂಪ್ರೆಗ್ನಬಲ್ ಫೋರ್ಟ್ ಆ ಥರ ಮಾಡಿದ್ವಿ.
ಓಕೆ, 15 ವರ್ಷಗಳಲ್ಲಿ ಇದು ಸಕ್ಸಸ್ ಆದಾಗ ಖುಷಿ. ಅದರ ಜೊತೆಗೆ ಈಗ ನೀವು ಏನು ಆಕಾಶನ ಒಂದೊಂದು ಏನು ಚಮತ್ಕಾರಗಳನ್ನ ನೋಡಿದಾಗ ಆಗಿರುವಂತಹ ಖುಷಿ ಹೇಗೆ ಟಿವಿಯಲ್ಲಿ ನೋಡ್ತಾ ಇದ್ರಲ್ಲ ಸರ್, ಏನು ಅನ್ನಿಸ್ತು ಅಂತ?
ಏನಲ್ಲ, ಆಲ್ಮೋಸ್ಟ್ ಅಲ್ಲ ಆನಂದ ಬಾಷ್ಪ ಅಂತಾರಲ್ಲ, almost I felt like crying, the tears were there. ಬಾ ಈ ಥರ ಆಗುತ್ತೆ ಅಂತ ಆದರೆ ಇದರ ವಾರ ಆಗುತ್ತೆ ಅಂತಲೂ ಗೊತ್ತಿರಲಿಲ್ಲ. ವಾರಲ್ಲಿ ನಮ್ಮದೇ ವಿಮಾನ, ನಮ್ಮದೇ ಕ್ಷಿಪಣಿ ಹೋಗಿರುತ್ತೆ ಅಂತಲೂ ಗೊತ್ತಿರಲಿಲ್ಲ. ಆ ಕ್ಷಿಪಣಿ ಈ ಥರ ಸಕ್ಸಸ್ಫುಲ್ ಆಗಿದೆ ಅಂದ್ಬಿಟ್ಟು ಎಲ್ಲ ಹೇಳ್ತಾರೆ ಅಂತಲೂ ಗೊತ್ತಿರಲಿಲ್ಲ. So it is like a big surprise gift for us. We are very happy. ನಮ್ಮೆಲ್ಲರೂ ನಮ್ಮ ಜೊತೆ ಕೆಲಸ ಮಾಡಿದವರು, ನಾನು ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿದ್ದೆ, ನಾನಾದಮೇಲೆ ಇನ್ನಿಬ್ಬರು, ನಾನು ರಿಟೈರ್ ಆದಮೇಲೆ ಇಬ್ಬರು ಪ್ರಾಜೆಕ್ಟ್ ಡೈರೆಕ್ಟರ್ ಆದರು. ನಾನು 23 ವರ್ಷ ಇದ್ದೆ, ಅವರು 8 ವರ್ಷ 7 ವರ್ಷ ಅವರು ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿದ್ದರು. ನಾನು ಹೋದ್ಮೇಲೆ ಅದನ್ನು ಮುಂದಕ್ಕೆ ತೊಗೊಂಡು ಹೋಗೋದಕ್ಕೆ ಎಲ್ಲರಿಗೂ ತುಂಬ ಸಂತೋಷ ಆಯಿತು. ಅವರ ಸೈಂಟಿಸ್ಟುಗಳು, engineers, technicians, family members, everybody family. We know almost every scientist and their families. Because ಈ ಥರ ರಾತ್ರಿ 8 ಗಂಟೆ ಫೋನ್ ಮಾಡು, 10 ಗಂಟೆ ಫೋನ್ ಮಾಡು, ನಮ್ದು ಏನಾಗ್ತಿದೆ ಕೆಲಸ ಅಂತ ಕೇಳೋದು. ಪಾಪ ಎಷ್ಟು ಎಲ್ಲ ಜನ ಫ್ಯಾಮಿಲಿಯವ್ರಿಗೂ ತೊಂದರೆ ಕೊಟ್ಟಿದ್ವಿ ನಾವು. ಏನು ರೀ ನಿಮ್ಮಲ್ಲಿ ಅವ್ನು ಬೆಳಗ್ಗೆ ಬರಬೇಕಲ್ಲ, ಇನ್ನೂ ಮೆಸೇಜ್ ಕೊಟ್ಟಿಲ್ಲ ಅಂತ ಎಬ್ಬಿಸಿ ಪಾಪ ಫ್ಯಾಮಿಲಿಯವ್ರಿಗೂ ತುಂಬ ಕಷ್ಟ ಕೊಟ್ಟಿದ್ವಿ. ಎಲ್ಲರಿಗೂ ನಾವು ಧನ್ಯವಾದಗಳು ಹೇಳಿದ್ವಿ.
ನೀವು ಮಾಡಿದ್ದರಿಂದ ಈ ರೀತಿ ನಮ್ಮ ದೇಶ ನೋಡ್ತಾ ಇದೆ, ಬೇಕಿದ್ದಕ್ಕೆ ನೀವೇ ಕಾರಣರು ಅಂತ ನಾವು ಅವ್ರಿಗೆ ಹೇಳಿದ್ವಿ. ಅವ್ರಿಗೂ ಸಂತೋಷ ಆಯಿತು, ನಮ್ಮ ಜೀವನ ಸಾರ್ಥಕ ಆಯಿತು ಅಂತ ಅವ್ರು ಹೇಳಿದರು.
ಓಕೆ, ಆಕಾಶ್ ಅನ್ನುವಂತಹ ಹೆಸರಿಟ್ಟಾಗ ಏನನ್ನಿಸ್ತು ಸರ್?
ನಮಗೆ ಅವಾಗ ಏನು ಗೊತ್ತಾಗ್ತಾಯಿಲ್ಲ. I was not knowing ಅನ್ನೋ ಹೆಸರಿಟ್ಟಾಗ ನಾನು I was only one scientist. I didn't know I will become project director, ನಂಗೆ ಗೊತ್ತೇ ಇರಲಿಲ್ಲ. ಆಕಾಶದ ಹೆಸರು ಬಂತು, ಎಲ್ಲರೂ ಚಪ್ಪಾಳೆ ಹೊಡೆದು, ನಾವು ಚಪ್ಪಾಳೆ ಹೊಡೆದ್ವಿ. ಆಮೇಲೆ ಒಂದು 2 ವಾರ ಆದಮೇಲೆ ನಂಗೆ ಲೆಟ್ರ್ ಬಂತು, you are the project director ಅಂದ್ಬಿಟ್ಟು. ಆವಾಗ ಬಾ, ಇಂಥ ದೊಡ್ಡ ಪ್ರಾಜೆಕ್ಟ್ ನಾನು ಮಾಡೋಕ್ಕೆ ಸಾಧ್ಯ ಇದೆಯಾ, ಆ ಶಕ್ತಿ, ಕ್ಷಮತೆ, ಸಾಮರ್ಥ್ಯ ಇದೆಯಾ, ತಲೆ ಇದೆಯಾ ಅಷ್ಟೊಂದು ನನಗೆ ಗೊತ್ತಿರಲಿಲ್ಲ. ತುಂಬ ಜನಕ್ಕೆ ಡೌಟ್ ಇತ್ತು, ಇವನು ಹುಡುಗ, ಇವನೇನು ಮಾಡ್ತಾನೆ ಸರ್, ಇವೆಲ್ಲ ಹೋಗ್ತಾನೆ ಅಂತಿದ್ರು. But thanks to Kalam who was behind me, supporting me. Buddy, you will do it, I am with you. Used to tell, you will do it, I am with you. ಮಾಡಿಸಿದ್ರು, ನಮ್ಗೆ ಸಪೋರ್ಟ್ ಕೊಟ್ಟರು, ಎನ್ಕರೇಜ್ಮೆಂಟ್ ಕೊಟ್ಟರು, ಶಬಾಷ್ ಕೊಟ್ಟರು, ಸಾರ್ಥಕ ಚೆನ್ನಾಗಾಯಿತು. Very very happy.
Okay.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.